ಹೊರಗೆ ಹೋಗ್ಲಾರ್ದಂಗೆ ಆಗ್ಬಿಟ್ಟೈತ್ರಿ. ಈಗ ಮಂಟು ರೋಡ್ ಹಳ್ಳಿಕಟ್ಟಿ ಕಾಲನಿಗೆ ಹೊರಗೆ ಒಂದು ಮಾರ್ಕೆಟ್ ಕಳ್ಸ್ಬೇಕಂದ್ರೆ ಅವ್ರ ಹಿಂದಿಂದ ನಾವು ಹೋಗ್ಬೇಕ್ರಿ. ಈಗ ಅವ್ರು ದುಡ್ಯಾಕ ಹೋಗ್ಲಾರ್ದ ಮನ್ಯಾಗ ಕುಂದ್ರಸೀವ್ರಿ ನಾವು.
ಹೊಡ್ಯಾಕ ಬೆನ್ನ ಹತ್ತಾರ್ರಿ ಹುಡುಗರ್ಗೆ ಅವ್ರು.
ಅವ್ರು ಮಾರ್ಕೆಟ್ಗೆ ಹೋದ್ರೆ ಅವ್ರ ಹಿಂದಿಂದ ಬೆನ್ನ ಹತ್ತತಾರ. ಈಗ ಹೆಂಗೆ ಮಾಡ್ಬೇಕ್ರಿ? ಒಬ್ಬೊಬ್ರು ಕಳಿಸ್ಬೇಕು ಬ್ಯಾಡ್ರಿ ನಾವು?
ಕಲ್ ತೊಗೊಂಡ್ ಹೊಡ್ಯೋದ್ರಿ ಹುಡುಗರ್ಗೆ.
ಹಾಂ, ಹಿಂಗಾದ್ರೆ ಹೆಂಗ್ರಿ ಮತ್ತು ಗಂಡ್ಮಕ್ಳು ಹೆಂಗೆ ಬದುಕ್ಬೇಕ್ರಿ?
ಸುಮ್ ಸುಮ್ಕ ಹುಡುಗರ್ಗೆ ಹೊಡ್ದು ಹೊಡ್ದು ಓಡ್ಸಾಕ್ ಕುಂತಾರ್ರಿ ಅವ್ರು.
ಹೆಣ್ಮಕ್ಳ ಗತಿ ಅವ್ರಿಗೆ ಮನ್ಯಾಗ ಕುಂದ್ರಿಸಿ ತಾಯಿಗಳು ನಾವು ದುಡ್ಯಾಕ ಹೊಂಟೀವ್ರಿ.
ಗಂಡು ಹುಡುಗರು ಅಡ್ಡಾಡಂಗಿಲ್ರಿ ಹೊರಗೆ.
ಒಬ್ಬೊಬ್ರು ಎಲ್ಲಿ ಕಳಿಸ್ಬೇಕಂದ್ರೆ ನಮ್ಗೆ ಹೆದರಿಕೆ ಆಗೈತ್ರಿ. ಈಗ ಹೆಂಗ್ರಿ ಮತ್ತು ಗಂಡು ಹುಡುಗರ್ದ ನಾವು ಹೆಂಗೆ ಉಳಿಸ್ಕೋಬೇಕು ಅವ್ರಿಗೆ?
ನಾವು ಹೋಗಿ ಹೆಣ್ಮಕ್ಳು ಕಂಪ್ಲೇಂಟ್ ಕೊಟ್ರೆ ಅವ್ರ ಎಲ್ಲ ಹೋಗಮ್ಮ ನಾವು ನೋಡ್ಕೊಂತೀವ್ರಿ ಅಂತಾರ್ರಿ ಸರ್ ಅವ್ರ.
ಹಾಂ, ಇದ ಹಗಲಿ ಟೈಮ ಹಿಂಗೆ ಹೊಡೆದಾರ, ಈಗ ರಾತ್ರಿ ಟೈಮ ಒಂದು ಏಳು ಎಂಟು ಗಂಟೆಗೂ ಹೊರಗೆ ಅಡ್ಡಾಡ್ಲಾರ್ದಂಗೆ ಆಗೈತಲ್ರಿ ಮಕ್ಕಳು.
ನಮ್ಮ ಮಕ್ಳು ಎಲ್ಲಿ ಹೋಗಂಗಿಲ್ರಿ. ಹಾ, ಹೊರಗೆ ಅಡ್ಡಾಡ್ಲಾರ್ದಂಗ ಅಂತ ಪರಿಸ್ಥಿತಿ ಬಂದ್ರ ನಾವು ಯಾರ ಕಡೆ ಹೋಗ್ಬೇಕ್ರಿ ಸರ್?
ಐದು ಆರು ಗಂಟೆಗೆ ಹುಡುಗನ ಜೀವ ತೆಗ್ದಾರ್ರಿ ಈಗ ಇವ್ರು.
ಈಗ ನೀವು ನ್ಯಾಯನ ಕೊಡ್ಸಕ್ ಒಲ್ಲೆ ಅಂತೀರಿ, ನಾವು ಏನ್ ಮಾಡ್ಬೇಕ್ರಿ?
ಬೇರೆ ಮಕ್ಳದ್ ಬಿಡ್ತಾರೇನ್ರಿ ಇವ್ರು? ಒಂದು ಮಕ್ಕಳಿಗೆ ಹೊರಗೆ ಅಡ್ಡಾಡ್ಸವಲ್ವಿ ನಾವು ಎದಿರಿ ಇವ್ರ ಸಲುವಾಗ. ಹಿಂಗಾದ್ರೆ ಮುಂದೆ ನಮ್ಗೆ ಹೆಂಗ್ರಿ ಈಗ? ಹಾಂ, ಭಯ ಭಾಳ ಆಗ್ಬಿಟ್ಟೈತ್ರಿ ಎಲ್ಲ ತಾಯಿಗಳಿಗೆ.
ಭಯ ಆಗೈತ್ರಿ.
ಈ ತಾಯಿದು ಎಷ್ಟು ಹೊಟ್ಟಿ ಉರ್ದೈತಿ ಅಕ್ಕಿಗೆ ಅವ್ರಕಿನ್ನ ಡಬಲ್ ನಮ್ಮದು ಉರಿ ಅಂತೈತಿ. ಈಗ ನಮ್ಮ ಮಕ್ಳಿಗೆ ಏನಾಗ್ಬಿಡ್ತೈತಿ ಅನ್ನೋದು ಹೆದರಿಕೆ ಆಗೈತ್ರಿ ಈಗ ನಮ್ಗೆ.
ಈಗ ಒಂದ್ ಚಲೋ.
ನಾವೇನು ಮಾಡ್ಬೇಕ್ರಿ ಈಗ?
ಮಂದಿ ಬರ್ತಾರ ಚಾಕು
ಹಾಂ, ಇಪ್ಪತ್ತು ಇಪ್ಪತ್ತು ಜನ ಹಿಂದೆ ಬರ್ತಾರೆ. ಒಬ್ಬೊಬ್ರು ಒಂದು ಮಾರ್ಕೆಟ್ಗೆ ಹೋಗಿರ್ತಾರೆ, ಒಂದು ಗುಳ್ಗಿ ತರಕ್ಕೆ ಹೋಗಿರ್ತಾರೆ. ಹಿಂದೆ ಬಂದು ಹಿಡಿದು ಹೊಡೆದ್ರಂದ್ರೆ ಏನು ಮಾಡೋಣ್ರಿ ನಾವು?